Hi friends, welcome back to my channel. ಸ್ನೇಹಿತರೆ, ಒಂದು ವಿಡಿಯೋ ತುಂಬ ವೈರಲ್ ಆಗ್ತಾಯಿತ್ತು, ಚಪಾತಿಯನ್ನು ನೀರಲ್ಲಿ ಬೇಯಿಸೋದು, ನೂಡಲ್ಸ್ ಮಾಡೋದು ಅಲ್ವಾ. ನಮ್ಮನೇಲಿ ಕೂಡ ಲಟ್ಟಿಸಿದಂಥ ಹಿಟ್ಟು ಸ್ವಲ್ಪ ಜಾಸ್ತಿ ಆಯಿತು ಅಂದ್ಬಿಟ್ಟು ನಾನು ಕೂಡ ಮಾಡಿ ನೋಡೋಣ, ಆಗುತ್ತೋ ಇಲ್ಲೋ ಅಂದ್ಬಿಟ್ಟು ನೋಡೋಣ ಅಂದ್ಕೊಂಡು ನೀರನ್ನು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟೆ. ಚೆನ್ನಾಗಿ ನೀರು ಬಿಸಿ ಆದ ನಂತರ ಚಪಾತಿಯನ್ನು ಅದರಲ್ಲಿ ಹಾಕಿಬಿಟ್ಟು ಬೇಯಿಸೋಕ್ಕಿಟ್ಟೆ. ನೀರಿಗೆ ಕುದಿ ಬಂದ ತಕ್ಷಣ ಚಪಾತಿ ಒಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಮೊದಲೇ ಸ್ಪೂನ್ ಹಾಕಿದ್ದಕ್ಕೆ ಹೀಗೆ ಒಡಿತೇನೋ ಅಂದ್ಕೊಂಡೆ, ಆದರೆ ಸೆಕೆಂಡ್ ಬಾರಿನೂ ಕೂಡ ಸ್ಪೂನ್ ಹಾಕದಿದ್ರೂ ಕೂಡ ಚಪಾತಿ ಒಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಚಪಾತಿ ಮೇಲ್ಗಡೆ ತೇಲ್ತಾ ಇರುವಾಗ ಇದನ್ನು ತೆಗಿಲಿಕ್ಕೆ ಹೋದರೆ ಅದು ಬ್ರೇಕ್ ಆಗ್ತಾಯಿತ್ತು, ಹರಿದೋಗ್ತಾ ಇತ್ತು. ಸೊ ಸರಿಯಾಗಿ ತೆಗಿಲಿಕ್ಕೆ ಆಗಲ್ಲ. ನೀರನ್ನು ಒಣಗಿಸ್ಕೊಳ್ಳೋಣ ಅಂದ್ಬಿಟ್ಟು ಲಟ್ಟಣಿಗೆ ಮೇಲೆ ಇಟ್ಟಾಗ, ಒಂದ್ರ ಮೇಲೊಂದು ಇಟ್ಟಾಗ ಇದು ಸರಿಯಾಗಿ ಗಟ್ಟಿಯಾಗಿ ಅಂಟ್ಕೊಂಡು ಬಿಡುತ್ತೆ ಗೊತ್ತಾ. ಹಾಗೆ ಇದನ್ನು ಡಿವೈಡ್ ಮಾಡಲಿಕ್ಕೆ ಹೋದಾಗ ಎಲ್ಲ ಕೂಡ ಚೂರು ಚೂರು ಆಗತ್ತೆ, ಹರಿದೋಗತ್ತೆ. ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನಾನು ಇದನ್ನು ಪಿಜ್ಜಾ ಕಟ್ಟರಿಂದ ಕಟ್ ಮಾಡಲಿಕ್ಕೆ ಹೋದಾಗ ನೂಡಲ್ಸು ಅಂದರೆ ಏನು ಕಟ್ ಮಾಡಿರ್ತೀವಲ್ವ, ಅದು ತುಂಬ ದಪ್ಪ ಆಗುತ್ತೆ. ಅದು ಬಿಡಿಸ್ಕೊಳ್ಳಿಕ್ಕೆ ಮತ್ತೆ ಟೈಮ್ ಬೇಕಾಗತ್ತೆ. ಹೋಗಲಿ ಬಿಡಿಸ್ಕೊಳ್ಳೋಣ ಅಂತಂದರೆ ಇದು ಅಲ್ಲಲ್ಲಿ ಚೂರು ಚೂರಾಗಿ ಕಟ್ಟಾಗ್ತಾ ಹೋಗುತ್ತೆ. ಸೊ ಸಾಧ್ಯವಾದಷ್ಟು ನಾನು ಬಿಡಿಸ್ಕೊಂಡಿದ್ದೀನಿ, ಇನ್ನೊಂದಿಷ್ಟನ್ನು ಹಾಕಿ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಬಿಡಿಸ್ಕೊಳ್ಳೋಕ್ಕಾಗಲ್ಲ, ಹಾಗೆ ಚೂರು ಚೂರಾಗಿ ಹೋಗುತ್ತೆ ಅಂದ್ಬಿಟ್ಟು. ಏನೇ ಆಗಲಿ ಇವತ್ತು ನೂಡಲ್ಸ್ ಮಾಡಿ ನೋಡೇ ಬಿಡೋಣ ಅಂದ್ಬಿಟ್ಟು ಬಾಣಲೆಗೆ ಎಣ್ಣೆ ಹಾಕಿ ಅದರಲ್ಲಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಕೊಂಡು ಈರುಳ್ಳಿ ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಬಿಟ್ಟು ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಸ್ಪೈಸಸ್ ಕೂಡ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕಿಬಿಟ್ಟು ಬಾಡಿಸ್ಕೊಂಡು ಇದಕ್ಕೆಲ್ಲ ಸಾಸಸ್ ಕೂಡ ಹಾಕಿದ್ದೀನಿ. ನೂಡಲ್ಸ್ ಮಾಡುವಾಗ ನಾವು ಸಾಸಸ್ಗಳನ್ನು ಹಾಕ್ತೀವಲ್ವ, ಎಲ್ಲ ಸಾಸಸ್ ಕೂಡ ಹಾಕಿದ್ದೀನಿ. ಒಂಚೂರು ಉಪ್ಪು ಹಾಗೆ ಆರಿಗೆನ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ಚಪಾತಿಯನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ನೂಡಲ್ಸ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ಸರಿಯಾಗಿ ಮಿಕ್ಸ್ ಆಗಲ್ಲ, ಹಾಗೆ ತಳಕ್ಕೆ ಗಟ್ಟಿಯಾಗಿ ಅಂಟ್ಕೊಂಡು ಬೀಳುತ್ತೆ. ಅಂಟಲ್ವ ಇದು ಒಂದು ರೀತಿ, ಅದಕ್ಕೆ ಅಂಟ್ಕೊಳ್ಳುತ್ತೆ, ಹಾಗೆ ಕಟ್ಟಾಗಿ ಕೂಡ ಹೋಗುತ್ತೆ. ಸೊ ಆದರೆ ಟೇಸ್ಟ್ ಚೆನ್ನಾಗಿ ಬಂತು. ಸೊ ಸಾಸಸ್ಸು, ಆರಿಗೇನೋ ಇವೆಲ್ಲ ಹಾಕಿದಾಗ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಲ್ವಾ. ಯಾರಾದರೂ ಈ ವೈರಲ್ ವಿಡಿಯೋ ಟ್ರೈ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye.